Hi ಗೆಳೆಯರೇ, ನಮಸ್ಕಾರ. ನಾನು ನಿಮ್ಮ ಸತೀಶ್ ಕುಮಾರ್. ಗೆಳೆಯರೇ, ನೀವು ನಿಮ್ಮನ್ನು ಬೇರೆಯವರೊಂದಿಗೆ compare ಮಾಡಿಕೊಳ್ಳುತ್ತಿದ್ದರೆ ಮೊದಲು ಆ ರೀತಿ ಮಾಡುವುದನ್ನು ನಿಲ್ಲಿಸಿ. ನಿಮ್ಮನ್ನು ನೀವು ಬೇರೆಯವರೊಂದಿಗೆ compare ಮಾಡಿಕೊಂಡರೆ ನಿಮ್ಮಲ್ಲಿ ಕೀಳರಿಮೆ ಹೆಚ್ಚಾಗುತ್ತದೆ, ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಕಮ್ಮಿಯಾಗುತ್ತದೆ. ಅದಕ್ಕಾಗಿ ನಿಮ್ಮನ್ನು ಬೇರೆ ಯಾರೊಂದಿಗೂ compare ಮಾಡಿಕೊಳ್ಳಬೇಡಿ. ನಿಮ್ಮನ್ನು ನೀವು ಬೇರೆಯವರೊಂದಿಗೆ compare ಮಾಡಿಕೊಂಡಾಗ ಬೇರೆಯವರ ಬಳಿ ಇರುವ ವಸ್ತುಗಳು ನಿಮ್ಮ ಬಳಿ ಇಲ್ಲದಿದ್ದರೆ ನಿಮಗೆ ಅವರ ಮೇಲೆ ಜಲಸಿ ಫೀಲ್ ಆಗುತ್ತದೆ, ಹೊಟ್ಟೆ ಕಿಚ್ಚು ಮೂಡುತ್ತದೆ. ನಿಮ್ಮ ಹೊಟ್ಟೆ ಕಿಚ್ಚು ನಿಮ್ಮನ್ನೇ ಸುಡುತ್ತದೆ. ಅದಕ್ಕಾಗಿ ನಿಮ್ಮನ್ನು ಬೇರೆ ಯಾರೊಂದಿಗೂ compare ಮಾಡಿಕೊಳ್ಳಬೇಡಿ. ಬಿಲ್ಗೇಟ್ಸ್ ಹೇಳಿದಂತೆ ನಿಮ್ಮನ್ನು ನೀವು ಬೇರೆಯವರೊಂದಿಗೆ compare ಮಾಡಿಕೊಂಡರೆ ನಿಮ್ಮನ್ನು ನೀವು ಅವಮಾನಿಸಿದಂತೆ. ಅದಕ್ಕಾಗಿ ನಿಮ್ಮನ್ನು ಬೇರೆ ಯಾರೊಂದಿಗೂ compare ಮಾಡಿಕೊಳ್ಳಬೇಡಿ. ನಿಮ್ಮನ್ನು ಬೇರೆಯವರೊಂದಿಗೆ compare ಮಾಡಿಕೊಂಡು ನನ್ನ ಹತ್ರ ಅದಿಲ್ಲ, ಇದಿಲ್ಲ, ದೊಡ್ಡ ಮನೆ ಇಲ್ಲ, ಕಾರಿಲ್ಲ, ಬಂಗಲೆ ಇಲ್ಲ, ಬೈಕ್ ಇಲ್ಲ, ಬಂಗಾರವಿಲ್ಲ, ಬ್ಯಾಂಕ್ ಬ್ಯಾಲೆನ್ಸ್ ಚೆನ್ನಾಗಿಲ್ಲ, ಗರ್ಲ್ ಫ್ರೆಂಡ್ ಇಲ್ಲ ಅಂತ ಕೊರಗಬೇಡಿ. ಕೊರಗಿ ಕೊರಗಿ ಕರಗಬೇಡಿ. ನಿಮ್ಮ ಬಳಿ ದೊಡ್ಡ ಮನೆ ಇಲ್ಲದಿದ್ದರೆ, ಕಾರಿಲ್ಲದಿದ್ದರೆ, ಬೈಕ್ ಇಲ್ಲದಿದ್ದರೆ, ಬಂಗಾರವಿಲ್ಲದಿದ್ದರೆ, ಬ್ಯಾಂಕ್ ಬ್ಯಾಲೆನ್ಸ್ ಚೆನ್ನಾಗಿಲ್ಲದಿದ್ದರೆ, ಸುಂದರವಾಗಿರುವ ಗರ್ಲ್ ಫ್ರೆಂಡ್ ಇಲ್ಲದಿದ್ದರೆ, ಬಾಯ್ ಫ್ರೆಂಡ್ ಇಲ್ಲದಿದ್ದರೆ ಅದರಲ್ಲಿ ಕೊರಗುವಂಥದ್ದು ಏನಿದೆ? ಕೆಲಸ ಮಾಡಿ, ಕಷ್ಟಪಡಿ, ನೀವು ಇಷ್ಟಪಟ್ಟದ್ದನ್ನೆಲ್ಲ ಪಡೆದುಕೊಳ್ಳಿ. ಅದರಲ್ಲಿ ಕೊರಗುವಂಥದ್ದು ಏನೂ ಇಲ್ಲ. ಯಾರು ನಿಮ್ಮನ್ನು ತಡೆಯುತ್ತಿದ್ದಾರೆ? Who is stopping you? ಕೆಲಸ ಮಾಡಿ, ಕಷ್ಟಪಡಿ, ನೀವು ಇಷ್ಟಪಟ್ಟದ್ದನ್ನೆಲ್ಲ ಪಡೆದುಕೊಳ್ಳಿ. ಆದರೆ ನಿಮ್ಮನ್ನು ಬೇರೆಯವರೊಂದಿಗೆ compare ಮಾಡಿಕೊಂಡು ಕೊರಗಬೇಡಿ. ಕೊರಗಿ ಕೊರಗಿ ಕರಗಬೇಡಿ. ನೀವು ತೆಳ್ಳಗಿದ್ದರೂ, ದಪ್ಪಗಿದ್ದರೂ, ಕುಳ್ಳಗಿದ್ದರೂ, ಎತ್ತರವಾಗಿದ್ದರೂ, ಬೆಳ್ಳಗಿದ್ದರೂ, ಕಪ್ಪಾಗಿದ್ದರೂ, ಸುಂದರವಾಗಿದ್ದರೂ ನೀವು ನೀವಾಗಿರುವಿರಿ ಎಂಬುದನ್ನು ಮರೆಯಬೇಡಿ. ಸಾಧಿಸೋಕೆ ನಿಮ್ಮ ಸೌಂದರ್ಯ ಮುಖ್ಯವಲ್ಲ, ನಿಮ್ಮ ವರ್ಕಿಂಗ್ ಸ್ಟೈಲ್ ಮುಖ್ಯ ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. ನಿಮ್ಮ ಕುಂಡಲಿಯಿಂದ ನಿಮಗೆ success ಸಿಗಲ್ಲ, ನಿಮ್ಮ ಕೆಲಸದಿಂದ ನಿಮಗೆ success ಸಿಗುತ್ತದೆ ಎಂಬುದನ್ನು ಮೊದಲು ಅರ್ಥ ಮಾಡಿಕೊಳ್ಳಿ. ಅದಕ್ಕಾಗಿ ನಿಮ್ಮನ್ನು ಬೇರೆ ಯಾರೊಂದಿಗೂ compare ಮಾಡಿಕೊಂಡು ಕೊರಗಬೇಡಿ. ನೀವು unique ಆಗಿರುವಿರಿ, ಬೆಸ್ಟ್ ಆಗಿರುವಿರಿ, ಸ್ಪೆಷಲ್ ಆಗಿರುವಿರಿ ಎಂಬುದನ್ನು ಮರೆಯದಿರಿ. ನಿಮ್ಮನ್ನು ಬೇರೆ ಯಾರೊಂದಿಗೂ compare ಮಾಡಿಕೊಂಡು ಸುಮ್ಮನೆ ಕೊರಗಬೇಡಿ. ಈ ಕಂಪ್ಯಾರಿಸನನ್ನು ಬಿಟ್ಟು ಬಿಡಿ. ನಿಮ್ಮನ್ನು ನೀವು ಬೇರೆಯವರೊಂದಿಗೆ compare ಮಾಡಿಕೊಂಡು ನೀವು ಬೇರೆಯವರಿಗಿಂತ ಕಮ್ಮಿಯಾಗಿದ್ದೀರಿ ಎಂದು ಕೊರಗಬೇಡಿ. ಈ ರೀತಿಯ ಒಣ ಕಂಪ್ಯಾರಿಸನ್ಗಳನ್ನೆಲ್ಲ ಮಾಡಿಕೊಂಡು ನಿಮಗೆ ನೀವೇ ವಂಚಿಸಿಕೊಳ್ಳಬೇಡಿ.
ನೀವು ಸ್ಪೆಷಲ್ ಆಗಿರುವಿರಿ, ನೀವು unique ಆಗಿರುವಿರಿ, ನೀವು ಬೆಸ್ಟ್ ಆಗಿರುವಿರಿ ಎಂಬುದನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ಒಂದು ಹೇಳಿಕೆಯ ಪ್ರಕಾರ ಈ ಜಗತ್ತಿನಲ್ಲಿ ನಿಮ್ಮನ್ನು ಹೋಲುವ ಏಳು ಜನರಿರುತ್ತಾರೆ. ಸದ್ಯಕ್ಕೆ ಜಗತ್ತಿನ ಜನಸಂಖ್ಯೆ ಏಳ್ನೂರು ಕೋಟಿಗಿಂತಲೂ ಅಧಿಕವಾಗಿದೆ. ಅಂದರೆ ನೀವು ನೂರು ಕೋಟಿಗೊಬ್ಬರು ಎಂಬುದನ್ನು ಮರೆಯದಿರಿ. ನಿಮಗೆ ನಿಮ್ಮ ಮೇಲೆ ಗರ್ವ ಇರಬೇಕು, ನಿಮಗೆ ನಿಮ್ಮ ಮೇಲೆ ಹೆಮ್ಮೆ ಇರಬೇಕು. ನಿಮ್ಮ ಮೇಲೆ ನೀವು ಗರ್ವ ಪಟ್ಟುಕೊಳ್ಳಿ, ಹೆಮ್ಮೆ ಪಟ್ಟುಕೊಳ್ಳಿ. ಗೆಳೆಯರೇ, ಈ ಜಗತ್ತಿನಲ್ಲಿ ಎಲ್ಲರೂ ವಿಭಿನ್ನವಾಗಿದ್ದಾರೆ, unique ಆ್ಯಂಡ್ ಸ್ಪೆಷಲ್ ಆಗಿದ್ದಾರೆ, the best ಆಗಿದ್ದಾರೆ. ಎಲ್ಲರಿಗೂ ಅವರದ್ದೇ ಆದ ಕನಸುಗಳಿವೆ, ಆಸೆ ಆಕಾಂಕ್ಷೆಗಳಿವೆ. ಎಲ್ಲರೂ ಅವರವರ ಆಸೆ ಆಕಾಂಕ್ಷೆಗಳಿಗೆ ಅವಶ್ಯಕತೆಗಳಿಗನುಸಾರವಾಗಿ ಕೆಲಸ ಮಾಡುತ್ತಿದ್ದಾರೆ. ಈ ಜಗತ್ತಿನಲ್ಲಿ ಯಾರೂ ಗ್ರೇಟ್ ಅಲ್ಲ, ಯಾರೂ ಕೀಳಲ್ಲ. ಎಲ್ಲರೂ ಅವರವರ ಅವಶ್ಯಕತೆಗಳಿಗನುಸಾರವಾಗಿ ಕೆಲಸ ಮಾಡುತ್ತಿದ್ದಾರೆ, ಕಷ್ಟಪಡುತ್ತಿದ್ದಾರೆ. ಎಲ್ಲರ ಡಿ ಎನ್ ಎ ಸ್ಟ್ರಕ್ಚರ್ ಬೇರೆ ಬೇರೆ ಇದೆ, ಎಲ್ಲರ ಫಿಂಗರ್ ಪ್ರಿಂಟ್ ಬೇರೆ ಬೇರೆ ಇದೆ, ಎಲ್ಲರ ಆಸೆ ಆಕಾಂಕ್ಷೆಗಳು ಬೇರೆ ಬೇರೆಯಾಗಿವೆ, ಎಲ್ಲರ ಆಲೋಚನೆಗಳು ಬೇರೆ ಬೇರೆಯಾಗಿವೆ, ಎಲ್ಲರ ಅವಶ್ಯಕತೆಗಳು ಬೇರೆ ಬೇರೆಯಾಗಿವೆ, ಎಲ್ಲರ ಕನಸುಗಳು ಬೇರೆ ಬೇರೆಯಾಗಿವೆ. ಎಲ್ಲರೂ ಅವರವರ ಸಿದ್ಧಾಂತಗಳಂತೆ ಅವರು ಸರಿಯಾಗಿದ್ದಾರೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. ನಿಮ್ಮನ್ನು ಬೇರೆಯವರೊಂದಿಗೆ compare ಮಾಡಿಕೊಂಡು ಕೊರಗಬೇಡಿ. ನೀವು ಬೇರೆಯವರಿಗಿಂತ ಕಮ್ಮಿಯಾಗಿದ್ದೀರಿ ಎಂದು ತಿಳಿದು ನಿಮ್ಮನ್ನು ನೀವು ವಂಚಿಸಿಕೊಳ್ಳಬೇಡಿ. ನೀವು ಸ್ಪೆಷಲ್ ಆಗಿರುವಿರಿ ಎಂಬುದನ್ನು ಮೊದಲು ಅರ್ಥ ಮಾಡಿಕೊಳ್ಳಿ, ಸ್ಪೆಷಲ್ ಫೀಲ್ ಮಾಡಿ. ನೀವು ನಿಮ್ಮನ್ನು ಬೇರೆಯವರೊಂದಿಗೆ compare ಮಾಡಿಕೊಂಡಷ್ಟು ನಿಮ್ಮ ದುಃಖ ಹೆಚ್ಚಾಗುತ್ತದೆ, ನಿಮ್ಮ ಕೀಳರಿಮೆ ಹೆಚ್ಚಾಗುತ್ತದೆ, ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಆಟೋಮೆಟಿಕ್ಕಾಗಿ ಕಡಿಮೆ ಆಗುತ್ತದೆ. ಅದಕ್ಕಾಗಿ ನಿಮ್ಮನ್ನು ಬೇರೆ ಯಾರೊಂದಿಗೂ compare ಮಾಡಿಕೊಳ್ಳಬೇಡಿ. ನೀವು ಎಲ್ಲರನ್ನ ಫಾಲೋ ಮಾಡಿ, ಅವರ success ಟ್ರಿಕ್ಸ್ಗಳನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ, ಅವರ ವಿಚಾರಧಾರೆಗಳನ್ನು ಗಮನಿಸಿ, ಇಷ್ಟ ಆದರೆ ಅಪ್ಲೈ ಮಾಡಿಕೊಳ್ಳಿ. ಆದರೆ ಯಾರನ್ನು ಸಹ ಬ್ಲೈಂಡ್ಲಿಯಾಗಿ ಫಾಲೋ ಮಾಡಬೇಡಿ. ಯಾರೊಂದಿಗೂ ಸಹ ನಿಮ್ಮನ್ನು compare ಮಾಡಿಕೊಂಡು ಅವರೊಂದಿಗೆ ಕಾಂಪಿಟೇಷನ್ ಮಾಡಬೇಡಿ. ನಿಮ್ಮನ್ನು ಬರೀ ನಿಮ್ಮೊಂದಿಗೆ compare ಮಾಡಿಕೊಳ್ಳಿ ಮತ್ತು ನಿಮ್ಮೊಂದಿಗೆ ನೀವೇ ಕಾಂಪೀಟ್ ಮಾಡಿ. ನೀವು ನಿನ್ನೆಗಿಂತ ಎಷ್ಟು ಬೆಸ್ಟ್ ಆಗಿರುವಿರಿ, ನಿನ್ನೆಗಿಂತ ಇವತ್ತು ಹೊಸದಾಗಿ ಏನನ್ನ ಮಾಡಿರುವಿರಿ, ನಿನ್ನೆಗಿಂತ ಇವತ್ತು ಎಷ್ಟು ಗಂಟೆ ಹೆಚ್ಚಿಗೆ ಕೆಲಸ ಮಾಡಿರುವಿರಿ, ನಿನ್ನೆಗಿಂತ ಇವತ್ತು ಎಷ್ಟು ಹೆಚ್ಚಿಗೆ ಹಣವನ್ನು ಸಂಪಾದಿಸಿರುವಿರಿ ಎಂಬುದನ್ನೆಲ್ಲ ಲೆಕ್ಕ ಹಾಕಿ. ನಿಮ್ಮ ಅನಾಲಿಸಿಸನ್ನು ನೀವೇ ಮಾಡಿಕೊಳ್ಳಿ. ನಿಮ್ಮನ್ನು ಬರೀ ನಿಮ್ಮೊಂದಿಗೆ ಮಾತ್ರ ಕಾಂಪೀಟ್ ಮಾಡಿಕೊಳ್ಳಿ, ನಿಮ್ಮನ್ನು ಬರೀ ನಿಮ್ಮೊಂದಿಗೆ ಮಾತ್ರ compare ಮಾಡಿಕೊಳ್ಳಿ. ನೀವು ಬೇರೆಯವರೊಂದಿಗೆ compare ಮಾಡಿಕೊಂಡು ಬೇರೆಯವರೊಂದಿಗೆ ಕಾಂಪಿಟೇಷನ್ ಮಾಡಿದರೆ ನೀವು ನಂಬರ್ ಒನ್ ಆಗಬಹುದು. ಆದರೆ ನೀವು ಬರೀ ನಿಮ್ಮೊಂದಿಗೆ ಮಾತ್ರ ಕಾಂಪಿಟೇಷನ್ ಮಾಡಿದರೆ ನೀವು ಓನ್ಲಿ ಒನ್ ಆಗುತ್ತೀರಾ.
ನಿಮಗೆ ನಂಬರ್ ಒನ್ ಆಗಬೇಕಾ ಅಥವಾ ಓನ್ಲಿ ಒನ್ ಆಗಬೇಕಾ ಎಂಬುದನ್ನು ನೀವೇ ಡಿಸೈಡ್ ಮಾಡಿ. ನಿಮ್ಮನ್ನು ಬರೀ ನಿಮ್ಮೊಂದಿಗೆ ಮಾತ್ರ ಕಂಪೀಟ್ ಮಾಡಿಕೊಳ್ಳಿ, ನಿಮ್ಮನ್ನು ಬರೀ ನಿಮ್ಮೊಂದಿಗೆ ಮಾತ್ರ compare ಮಾಡಿಕೊಳ್ಳಿ. The best ಆಗಲು ಪ್ರಯತ್ನಿಸಿ, ಮಾಸ್ಟರ್ ಪೀಸ್ ಆಗಲು ಪ್ರಯತ್ನಿಸಿ. ಆಗ ನೋಡಿ ನಿಮ್ಮ life ಎಷ್ಟೊಂದು ಬೆಸ್ಟ್ ಆಗಿರುತ್ತದೆ ಅಂತ, ಸೂಪರ್ ಆಗಿರುತ್ತದೆ ಅಂತ, ಬ್ಯೂಟಿಫುಲ್ ಆಗಿರುತ್ತದೆ ಅಂತ, ಸಕ್ಸಸ್ಫುಲ್ ಆಗಿರುತ್ತದೆ ಅಂತ. The best ಆಗಲು ಪ್ರಯತ್ನಿಸಿ, the best ಆಗಿ. All the very best and thank you.